ಏ ಹುಷಾರ್ ಕಣೋ ಚಂದ್ರು, ಅತಿಯಾದ ಸಾಹಸ ಮಾಡಕ್ಕೋ ಕೈಕಾಲು ಮುರ್ಕೊಂಬಿಟ್ಟಿಯಾ?
ಜೀವನದಲ್ಲಿ ಸಾಹಸಗಳು ಮಾಡ್ಬೇಕಣ. ಸಾಹಸದ ಬಗ್ಗೆನೇ ಇವತ್ತಿನ ಕಗ್ಗ ಇದೆ, ನೋಡೋಣ.
ಕೇಳೋಣ.
ಸುಂದರವನೆಸಗು ಜೀವನವ ಸಾಹಸದಿಂದೆ, ಕುಂದಿಲ್ಲವದಕೆ ಸಾಹಸ ಭಂಗದಿಂದೆ, ಮುಂದಕದು ಸಾಗುವುದು ಮರಳಿ ಸಾಹಸದಿಂದೆ, ಚೆಂದ ಧೀರೋದ್ಯಮವೇ ಮಂಕುತಿಮ್ಮ. ಸಂಸ್ಕೃತದ ಒಂದು ವಾಕ್ಯ ಇದೆ, ಧೈರ್ಯೇ ಸಾಹಸೇ ಚ ಲಕ್ಷ್ಮೀ ಅಂತ. ಅಂದ್ರೆ ಎಲ್ಲಿ ಧೈರ್ಯ ಸಾಹಸ ಇರುತ್ತೆ ಅಲ್ಲಿ ಲಕ್ಷ್ಮಿ ಒಲಿತಾಳೆ, ಅವ್ರಿಗೆ ಲಕ್ಷ್ಮಿ ಒಲಿತಾಳೆ ಅಂತ ಹೇಳ್ತಾರೆ. ಎಷ್ಟು ಸತ್ಯವಾದ ಮಾತು. ಯಾಕಂದ್ರೆ ಗುಂಡಪ್ಪನವ್ರು ಕೂಡ ಅದೇ ಹೇಳ್ತಾರೆ, ಜೀವನದಲ್ಲಿ ನೀನು ಸುಂದರವಾಗಿ ಖುಷಿಯಾಗಿರ್ಬೇಕಾ, ಸಾಹಸವನ್ನು ಮಾಡು ಅಂತ. ಸಾಹಸಗಳನ್ನು ಮಾಡಿದಾಗ ಒಂದೋ ಗೆಲ್ತೀವಿ, ಇಲ್ಲ ಸೋಲ್ತೀವಿ. ಗೆದ್ದಾಗ ಅದರ ಒಂದು ಖುಷಿ ಇರುತ್ತದೆ, ಸೋತಾಗ ಮತ್ತೆ ಸೋತು ಬಿದ್ದಾಗ ಮತ್ತೆ ಎದ್ದು ಬರ್ತೀವಲ್ಲ ಜೀವನದಲ್ಲಿ, ಅದರಲ್ಲಿ ಇರೋ ಖುಷಿ ಇನ್ನೂ ತುಂಬ ಮಜವಾಗಿರುತ್ತೆ ಅಂತ ಅದನ್ನೆಲ್ಲ ಹೇಳ್ತಾರೆ. ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, take risk in your life, if you win you can lead, if you lose you can guide ಅಂತ ಹೇಳ್ತಾರೆ. ಅಂದರೆ ಗೆದ್ರೆ ನೀನು ಲೀಡ್ ಮಾಡ್ಬೋದು ಇನ್ನೊಬ್ರನ್ನ, ಸೋತ್ರೆ ನೀನು ಗೈಡ್ ಮಾಡ್ಬೋದು ಇನ್ನೊಬ್ರಿಗೆ. ನೋಡಿ, ಈ ರೀತಿ ರಿಸ್ಕ್ ತಗೊಂಡ್ರೆ ಸೋಲ್ಬೇಕಾಗತ್ತೆ, ಹುಷಾರಾಗಿರುವಂತ. ಅದರಿಂದ ಸಾಹಸಗಳನ್ನು ಮಾಡ್ತಾನೆ ಇರ್ಬೇಕು, ಆಗ ಮಾತ್ರ ಜೀವನ ಕೂಡ ಒಂದು ಸಾರ್ಥಕತೆ ಇರ್ತದೆ ಅಂತೇಳಿ ಗುಂಡಪ್ಪನವ್ರು ಹೇಳ್ತಾರೆ. ನಮಸ್ಕಾರಗಳು.
ನಮಸ್ಕಾರಗಳು.